ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಹುಬ್ಬಳ್ಳಿಯ ಉಪಾಧ್ಯಕ್ಷರಾದ ಶ್ರೀ ಸುನಿಲ್ ಹನುಮಣ್ಣವರ್ ಸಂಕೇಶ್ವರಕ್ಕೆ ಭೇಟಿ. ಇಲ್ಲಿಯ ಸಂಕೇಶ್ವರ ಬಸ್ ನಿಲ್ದಾಣ ಹಾಗೂ ಬಸ್ ಡಿಪೋಗೆ ಇಂದು ಶ್ರೀ ಸುನಿಲ್ ಹನುಮಣ್ಣವರ್, ಉಪಾಧ್ಯಕ್ಷರು, ವಾಯು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಹುಬ್ಬಳ್ಳಿ ಇವರು ಭೇಟಿ ನೀಡಿದರು. ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದರು. ತದನಂತರ ಸಂಕೇಶ್ವರ ಪ್ರವಾಸ ಮಂದಿರದಲ್ಲಿ ತೇಜ್ ಪ್ರಭು ವಾಹಿನಿಯೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಯಲ್ಲೊಂದಾದ ಶಕ್ತಿ ಯೋಜನೆ ಯಶಸ್ವಿಯಾಗಿ ನಡೆಯುತ್ತಾ ಇದೆ. ಸಂಕೇಶ್ವರ ಬಸ್ ನಿಲ್ದಾಣದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಂಕೇಶ್ವರ ಡಿಪೋ ಅರವತ್ತೈದು ವರ್ಷಗಳ ಹಳೆಯದಾಗಿದೆ. ಅಭಿವೃದ್ಧಿ ಮಾಡುವ ಕುರಿತು ಸರ್ಕಾರ ಗಮನಕ್ಕೆ ತರುತ್ತೇನೆ ಎಂದು ಶ್ರೀ ಸುನೀಲ್ ಹನುಮಣ್ಣವರ್, ಉಪಾಧ್ಯಕ್ಷರು, ವಾಯು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಹುಬ್ಬಳ್ಳಿ ಇವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಶ್ರೀ ಮಹಾದೇವ್ ಆರ್ ಮುಂಜಿ, ಸೀನಿಯರ್ ಹಿರಿಯ ವಿಭಾಗೀಯ ನಿಯಂತ್ರ ನಿಯಂತ್ರಣಾಧಿಕಾರಿಗಳು ಚಿಕ್ಕೋಡಿ, ಅದೇ ರೀತಿ ಡಿಎಂಇ ಅಡಹಳ್ಳಿಮಠ್, D T O Chabbi, A double E Thimmareddy, security officer Prasad Vastradamath, ಘಟಕ ವ್ಯವಸ್ಥಾಪಕರು ಶ್ರೀ ವಿ ಎಸ್ ಕಾಗವಾಡೆ, ವಿಭಾಗೀಯ ಭದ್ರತಾ ನಿರೀಕ್ಷಕರು ತೋಗುನ್ಸಿ, ಅದೇ ರೀತಿ T I Banahatti, T I S S Khade, ಅದೇ ರೀತಿ A S K S N Naik, Magdum sir bus ನಿಲ್ದಾಣ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು, ಪದಾಧಿಕಾರಿಗಳು ಈ ಒಂದು ಭೇಟಿ ವೇಳೆಯಲ್ಲಿ ಉಪಸ್ಥಿತರಿದ್ದರು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್. ಭೇಟಿ ನೀಡಿದ್ದು ವಿಶೇಷ.
ವಿಶೇಷ ಏನಿಲ್ಲ. ಈಗ ನಾನು ಆ, ಅಧಿಕಾರ ವಹಿಸಿದ ನಂತರ ನಾ ಎಲ್ಲ ಡಿಪೋ ವಿಸಿಟ್ ಮಾಡ್ಬೇಕಂತ ನಾನು ಆವಾಗ ತೀರ್ಮಾನ ಮಾಡಿದ್ದೆ. ಅದೇ ಪ್ರಕಾರ ಬೆಳಗಾವಿನಾಗ ಒಮ್ಮೆ ಮಾಡಿದೆ. ಇವತ್ತು ಬೆಳಗ್ಗೆ ಹುಕ್ಕೇರಿನೂ ಹೋಗಿದ್ದೆ. ಈಗ ಸಂಕೇಶ್ವರ ಡಿಪೋಗೂ ಬಂದಿದ್ದೀನಿ. ಸಂಕೇಶ್ವರ ಡಿಪೋ ಸುಮಾರು ಅರವತ್ತೈದು ವರ್ಷ ಹಿಂದಿನ ಡಿಪೋ ಇದೆ. ಭಾಳ ಹಳೆ ಡಿಪೋ ಇದ್ದ ಕಾರಣ ಮತ್ತು ಅದನ್ನು ಸ್ವಲ್ಪ ದು ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ಎಲ್ಲರದ್ದು ಬೇಡಿಕೆ ಇದೆ. ಮತ್ತು ಡಿಪೋದಾಗ ಎಲ್ಲ ಚಲೋ ಈಗಿಂತ ಈಗಿನ ಪ್ರಕಾರ ಎಲ್ಲ ವರ್ಕ್ ವರ್ಕ್ ಬರೋಬ್ಬರ ಸ್ಟಾರ್ಟ್ ಇದೆ. ಏನ ಈಗ ನಾನು ಈಗ ಫಸ್ಟ್ ವಿಸಿಟ್ ಅನ್ನಂತ ಎಲ್ಲ ಡಿಪೋಗಳ ನೋಡಿಕೊಂಡು ಎಲ್ಲ ಡಿಪೋಗಳು ಸುಧಾರಿಸ್ಬೇಕಂತೇಳಿ ನಂದೊಂದು ಏಮ್ ಇದೆ. ಅದು ಸಲ ನಾನು ಸಂಕೇಶ್ವರ
ಸರ್, ಸಂಕೇಶ್ವರ ಬಸ್ ನಿಲ್ದಾಣ ಸರ್, ಗೋವಾ, ಮಹಾರಾಷ್ಟ್ರ, ಕರ್ನಾಟಕ ಗಡಿ ಭಾಗದಲ್ಲಿ ಸರ್ ಅತಿ ಮಾದರಿಯಾಗಿದೆ ಸರ್.
ಹೌದು.
ಇನ್ನಷ್ಟು ಬಸ್ಗಳ ಬೇಡಿಕೆ ಇದೆ ಸರ್.
ಆ ಬೇಡಿಕೆ ಇದೆ. ಈ ಒಂದೇ ಬಸ್ ಸ್ಟ್ಯಾಂಡ್, ಎಲ್ಲ ಬಸ್ ಸ್ಟ್ಯಾಂಡ್, ಎಲ್ಲ ಕಡೆ ಬಸ್ ಬಸ್ ಬೇಡಿಕೆ ಇದೆ. ಈಗ ಸರ್ಕಾರ ಒಂದು ಸುಮಾರು ಮುನ್ನೂರು ಬಸ್ಗಳು ಖರೀದಿ ಮಾಡೋ ಟೆಂಡರ್ ಪ್ರಕ್ರಿಯೆ ನಡೆದಿದೆ. ಶೀಘ್ರದಲ್ಲಿ ಟೆಂಡರ್ ಪ್ರಕ್ರಿಯೆ ಮುಗೀತದೆ. ನೋಡೋಣ, ನಾವೀಗ ನಮ್ಮ ಜಿಲ್ಲೆಗೆ ಎಷ್ಟು ತೊಗೊಳಕ್ಕಾಕೈತಿ ಮ್ಯಾಕ್ಸಿಮಮ್ ತೊಗೊಳ್ಳುವಂಥ ವಿಚಾರ ನಮ್ಮದು.
ಸರ್, ಸಿಬ್ಬಂದಿ ಬಗ್ಗೆ ಏನು ಹೇಳ್ತೀರಿ ಸರ್? ಅಂದ್ರೆ ಇದು ಚಾಲಕ ಮತ್ತು ನಿರ್ವಾಹಕ ಸರ್ ಶಾರ್ಟೇಜ್ ಇದ್ದಾರೆ ಸರ್.
ಆ ಶಾರ್ಟೇಜ್ ಅದಾರು, ನೋಡು, ಅದ್ರ ಮ್ಯಾಲೆ ಮಾತಾಡ್ತೀವಿ.
ಹಾಂ ಸರ್. ಮತ್ತು ಸರ್ ವಿಶೇಷ?
ವಿಶೇಷ ಏನಿಲ್ಲ, ಅದೇ ಈಗೆಲ್ಲ ಡಿಪೋ ವಿಸಿಟ್ ಮಾಡಿ ಅದು ಆ್ಯಸ್ ಪರ್ ಈ ಎರಡು ತಿಂಗಳು ಇದು ಮಾಡ್ತೇನೆ. ಎಲ್ಲ ಡಿಪೋ, ಬಸ್ ಸ್ಟ್ಯಾಂಡ್ ಒಂದು ಸ್ವಲ್ಪ ನಮ್ಮ ಕಡೆ ಎಷ್ಟು ಸಾಧ್ಯ ಅಷ್ಟು ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಸರಿ ಸರ್. ಮತ್ತು ಇದು ಸರ್, ಶಕ್ತಿ ಯೋಜನೆ ಬಗ್ಗೆ ಸರ್.
ಹಾಂ, ಶಕ್ತಿ ಯೋಜನೆ ಯಶಸ್ವಿಯಾಗಿ ಎರಡು ವರ್ಷ ನಮ್ಮ ಕೋಟಿ, ಐದುನೂರು ಕೋಟಿ ಮೇಲ್ಪಟ್ಟು ಶಕ್ತಿ ಯೋಜನೆಯಲ್ಲಿ ಬೆನಿಫಿಟ್ ಬೆನಿಫಿಷರಿ ಆಗಿದೆ.
ಯಶಸ್ವಿಯಾಗಿ. ಮೇಲ್ಪಟ್ಟು.
ಅದರಿಂದ ಜನರಿಗೂ ಭಾಳ ಹೆಲ್ಪ್ ಆಗಿದೆ, ನಮ್ಮ ಸಂಸ್ಥೆಗೂ ಹೆಲ್ಪ್ ಆಗಿದೆ.
ಸರಿ ಸರ್, thank you.